ಶ್ರೀ ಮಹಾಗಣಪತೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಕರ್ಕಾಟಕ ರಾಶಿ 2024 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆ ಮತ್ತೊಂದು ಸಲ ಸ್ವಾಗತ, ಸುಸ್ವಾಗತ. ಈ ತಿಂಗಳ ಐದು ಗ್ರಹಗಳು ರಾಶಿ ಪರಿವರ್ತನೆ ಆಗೋದ್ರಿಂದ ಗ್ರಹಗಳ ಕಾಟ ಮತ್ತು ಕಷ್ಟಗಳು ಕಾಡುತ್ತೆ. ಅದಕ್ಕೇನು ಉಪಾಯ ಮಾಡಬೇಕು ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. ನೀವು ವಿಡಿಯೋ ಸ್ಟಾರ್ಟಿಂಗಿಂದ ಕೊನೆಯವರೆಗೂ ನೋಡೋದನ್ನ ಮರಿಬೇಡಿ. 1ನೇ ತಾರೀಕು ಫೆಬ್ರವರಿ 2024 ಬುಧ ಧನುರ್ ರಾಶಿಯಿಂದ ಮಕರ ರಾಶಿಗೆ ರಾಶಿ ಪರಿವರ್ತನೆ. 5ನೇ ತಾರೀಕು ಫೆಬ್ರವರಿ 2024 ಮಂಗಳ ಕೂಡ ಧನುರ್ ರಾಶಿಯಿಂದ ಮಕರ ರಾಶಿಗೆ ರಾಶಿ ಪರಿವರ್ತನೆ. ಶುಕ್ರ 11ನೇ ತಾರೀಕು ಫೆಬ್ರವರಿ 2024 ಧನುರ್ ರಾಶಿಯಿಂದ ಮಕರ ರಾಶಿಗೆ ರಾಶಿ ಪರಿವರ್ತನೆ. ನಿಮಗೆ ಶುಕ್ರ ಎಷ್ಟನೇ ಮನೆ ಅಧಿಪತಿ? ಲಾಭಾಧಿಪತಿ, ಚತುರ್ಥಾಧಿಪತಿಯಾಗಿ ಸಪ್ತಮ ಭಾವದಲ್ಲಿ ಸಂಚಾರ. ಆದರೆ ಗೋಚಾರದಲ್ಲಿ ಶುಭ ಫಲಗಳನ್ನು ಕೊಡೋದಿಲ್ಲ. ಅದಕ್ಕೆ ನಿಮಗೆ ಮನೆಯಲ್ಲಿ ಶಾಂತಿ ಇಲ್ದಂಗೆ ಆಗತ್ತೆ. ಮನೆ ವಿಚಾರದಲ್ಲಿ ನೆಮ್ಮದಿ ಇರಲ್ಲ. ಮನೆ ಬಾಡಿಗೆ ಕೊಟ್ಟಿರೋರು, ಆಫೀಸ್ ಬಾಡಿಗೆ ಕೊಟ್ಟಿರೋರು, ಅಥವಾ ವಾಹನಗಳನ್ನ ಬಾಡಿಗೆ ಕೊಟ್ಟಿರ್ತೀರ, ಆಟೋಗಳು ಬಾಡಿಗೆ ಕೊಡೋದು, ಕಾರ್ ಬಾಡಿಗೆ ಕೊಡೋದು ಬಹಳ ಎಚ್ಚರವಾಗಿರ್ಬೇಕು. ನೀವು ಯಾವುದಾದ್ರೂ ಕ್ರಿಮಿನಲ್ಲು ಕ್ರೈಮ್ ಕೇಸ್ಗಳಲ್ಲಿ ಸೇರ್ಕೊಳ್ಳುವ ಸಾಧ್ಯತೆ ಇರುತ್ತೆ, ಎಚ್ಚರ. ನೀವು ಎಂತಹ ಸ್ತ್ರೀ ಅಂದ್ರೆ ನೀಚ ಸ್ತ್ರೀಯ ಸಹವಾಸ ಮಾಡೋದ್ರಿಂದ ನಿಮ್ಮ ಘನತೆಗೆ, ಗೌರವಗಳಿಗೆ ಧಕ್ಕೆ ಬರುವ ಸಾಧ್ಯತೆಗಳು ಕೂಡ ಇದೆ. ತುಂಬಾ ಜೀವನ ಅನ್ನೋದು ಏನೋ ಒಂಥರ ಭಯ ಭಯ, ಸಫರಿಂಗ್ ಅನ್ನೋದು ಈ ತಿಂಗಳು ಕಂಡು ಬರ್ತಾ ಇದೆ. ಬುಧ ಕೂಡ ನಿಮಗೆ ಮೂರನೇ ಮನೆ ಅಧಿಪತಿ, 12ನೇ ಅಧಿಪತಿಯಾಗಿ 7ನೇ ಮನೆ ಸಂಚಾರ ಆಗೋದ್ರಿಂದ ನಿಮಗೆ ಉಲ್ಲಾಸ ಅನ್ನೋದು ಸಿಗೋದಿಲ್ಲ. ನಿಮ್ಮ ಸಂಗಾತಿಯಿಂದ, ನೀವು ಪುರುಷರಾಗಿದ್ರೆ ನಿಮ್ಮ ಪತ್ನಿಯಿಂದ, ನೀವು ಸ್ತ್ರೀಯರಾಗಿದ್ರೆ ನಿಮ್ಮ ಪತಿಯಿಂದ, ನಿಮ್ಮ ಪತ್ನಿ ಅಥವಾ ಪತಿ, ನೀವು ಸ್ತ್ರೀ ಜಾತಕರಾಗಿದ್ರೆ ನಿಮ್ಮ ಪತಿ, ಪುರುಷ ಜಾತಕರಾಗಿದ್ರೆ ಪತ್ನಿಗೆ ಆರೋಗ್ಯ ಸಮಸ್ಯೆ ಉಂಟಾಗಬಹುದು. ಅದಕ್ಕೆ ಎಚ್ಚರವನ್ನ ತಗೋಬೇಕು. ಚಿಕ್ಕ ಚಿಕ್ಕ ವಿಚಾರಗಳಿಗೆ, ಮನೆ ವಿಚಾರಗಳಿಗೆ ಕಲಹಗಳನ್ನ ಪತಿ ಪತ್ನಿಯರು ಪತಿ ಪತ್ನಿ ಮಾಡ್ಕೋಬೇಡಿ ಅನ್ನುವಂತಹ ರಿಕ್ವೆಸ್ಟು ನಾನು ಈ ತಿಂಗಳಲ್ಲಿ ಮಾಡ್ತಾ ಇದ್ದೀನಿ ಕರ್ಕಾಟಕ ರಾಶಿಯವರಿಗೆ. ತುಂಬಾ ಜಾತಕದಲ್ಲಿ ತುಂಬಾ ಶಾಪ ದೋಷಗಳಿದ್ರೆ ಇಬ್ರು ಕೂಡ ಜಾತಕವನ್ನು ತೋರಿಸಿದಾಗ ಏನ್ ಪರಿಹಾರ ಮಾಡ್ಕೋಬೇಕು ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. ಸೂರ್ಯ ನೋಡಿ ಕಂಟಕ ಅಷ್ಟಮ ಭಾವಕ್ಕೆ ಸಂಚಾರ ಆಗ್ತಾನೆ. 13ನೇ ತಾರೀಕು ಫೆಬ್ರವರಿ 2024 ಸೂರ್ಯ ಮಕರ ರಾಶಿಯಿಂದ ಕುಂಭ ರಾಶಿಗೆ ರಾಶಿ ಪರಿವರ್ತನೆ ಆಗೋದ್ರಿಂದ ನಿಮ್ಮ ಲೈಫ್ಗೆ ಡೇಂಜರ್ ಇರುತ್ತೆ.
ಏನಾದರೂ ಆರೋಗ್ಯ ಸಮಸ್ಯೆಗಳು ಉಂಟಾಗ್ಬೋದು, ತಲೆನೋವು ಬರ್ಬೋದು, ಪತಿ ಪತ್ನಿಯಲ್ಲಿ ವಿರಹ, ಕಲಹ, ಟೆಂಪ್ರವರಿ, ಕೆಲವರು ಟೆಂಪ್ರವರಿ ಸಪ್ರೇಷನ್ ಆಗ್ತಾರೆ, ಕೆಲವರು ಪರ್ಮನೆಂಟ್ ಸಪ್ರೇಷನ್ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ ಕರ್ಕಾಟಕ ರಾಶಿಯವರಿಗೆ. ಹಾಗಾದ್ರೆ ಕರ್ಕಾಟಕ ರಾಶಿಯವರಿಗೆ ಮಂಗಳ ಶುಭ ಫಲ ಕೊಡಲ್ವಾ? ಧೈರ್ಯ ಹೆಚ್ಚಾಗುತ್ತೆ. ಮಂಗಳ ನಿಮ್ಗೆ ಎಷ್ಟನೇ ಮನೆ ಅಧಿಪತಿ? 5ನೇ ಮನೆ ಅಧಿಪತಿ. ಮತ್ತೆ 10ನೇ ಮನೆ ಅಧಿಪತಿಯಾಗಿ 6ನೇ ಮನೆಯಲ್ಲಿ ಸಂಚಾರ. ಅವಾಗ ನಿಮ್ಗೆ ಯಾರಿಂದ? ನಿಮ್ಮ ಸ್ನೇಹಿತರಿಂದ ಅನುಕೂಲ ಆಗುತ್ತೆ, ಪೊಲೀಸ್ನವರಿಂದ ಅನುಕೂಲ ಆಗುತ್ತೆ, ಅಗ್ನಿಶಾಮಕ ದಳದಲ್ಲಿರೋರಿಗೆ ಕೆಲಸ ಅವರಿಂದ ಅನುಕೂಲ ಆಗುತ್ತೆ, ಮಿಲಿಟ್ರಿ, ಪ್ಯಾರಾಮಿಲಿಟ್ರಿ ಇಲ್ಲಿ ಕೆಲಸ ಮಾಡೋರ್ಗೂ ಕೂಡ ಪ್ರಮೋಷನ್ ಸಿಗುತ್ತೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡೋರ್ಗೂ ಕೂಡ ಅನುಕೂಲ ಅನ್ನೋದು ಕಂಡು ಬರ್ತಾ ಇದೆ. ನಿಮ್ಮ ಚಿಕ್ಕ ಸಹೋದರನಿಂದ ನಿಮಗೆ ಅನುಕೂಲ, ಪೊಲೀಸು, ಡಿಫೆನ್ಸ್ ಫೋರ್ಸ್ ಮತ್ತೆ ಸ್ಪೋರ್ಟ್ಸ್ ಮ್ಯಾನ್ಗಳಿಗೆ ಒಳ್ಳೆ ಅನುಕೂಲದ ಸಮಯ. ಆಮೇಲೆ ಡಾಕ್ಟರ್ಗಳಲ್ಲಿ, ಸರ್ಜನ್ಗಳಿಗೆ ಒಳ್ಳೆಯ ಸಮಯ, ಧನಲಾಭ ಆಗುತ್ತೆ. ಆಮೇಲೆ ಮೆಷಿನರಿ ಕೆಲಸ ಮಾಡೋರ್ಗೆ, ವೆಪನ್ಗಳ ಜೊತೆ ಕೆಲಸ ಮಾಡೋರ್ಗೂ ಕೂಡ ಒಳ್ಳೆ ಧನಲಾಭ ಆಗುತ್ತೆ. ಮತ್ತೆ ಬ್ಲಡ್ ಬ್ಯಾಂಕ್, ಬ್ಲಡ್ಗಳನ್ನ ನೋಡ್ಕೊಳ್ಳುವಂಥವ್ರಿಗೂ ಕೂಡ ಒಳ್ಳೆ ಧನಲಾಭ ಅನ್ನೋದು ಈ ತಿಂಗಳು ಆಗುತ್ತೆ. ಆದ್ರೆ ಯಾರ್ಯಾರು ಎಚ್ಚರವಾಗಿರ್ಬೇಕು? ನಿಮ್ಗೆ ಶುಕ್ರ ಮಹಾದಶೆ ನಡೀತಾ ಇದ್ರೆ ಎಚ್ಚರವಾಗಿರ್ಬೇಕು, ಬುಧ ಮಹಾದಶೆ ನಡೀತಿದ್ರು ಎಚ್ಚರವಾಗಿರ್ಬೇಕು, ರವಿ ಮಹಾದಶೆ ನಡೀತಾ ಇದ್ರು ಎಚ್ಚರವಾಗಿರ್ಬೇಕು. ರಾಜಕಾರಣಿಗಳಿಗೆ ಟೈಮ್ ಚೆನ್ನಾಗಿರಲ್ಲ. ಆಮೇಲೆ ಸರ್ಕಾರದಲ್ಲಿ ಕೆಲಸ ಮಾಡೋರ್ಗೂ ಕೂಡ ಟೈಮ್ ಚೆನ್ನಾಗಿರಲ್ಲ. ಈ ಸಮಯದಲ್ಲಿ ನೀವೇನಾದ್ರು MP ಎಲೆಕ್ಷನ್ಗೆ ಪ್ರಯತ್ನಗಳು ಪಟ್ಟರೆ ಅದು ನಿಮ್ಮ ಆಸೆಗಳು ಈಡೇರಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ಕರ್ಕಾಟಕ ರಾಶಿಯವರು ಬಹಳ ಎಚ್ಚರಿಕೆಯನ್ನ ಈ ತಿಂಗಳು ನೀವು ವಹಿಸ್ಬೇಕಾಗತ್ತೆ. ಮತ್ತೆ ನೀವು ಯಾರನ್ನ ಕಾಮಿಡಿ ಆಕ್ಟರ್ಗಳಿಗೆ ಟೈಮ್ ಚೆನ್ನಾಗಿರಲ್ಲ. ಆಮೇಲೆ ಅಕೌಂಟೆಂಟ್ಗಳು, ರೈಟರ್ಗಳು, ಆಡಿಟರ್ಗಳಿಗೂ ಟೈಮ್ ಚೆನ್ನಾಗಿರಲ್ಲ. ಆಮೇಲೆ ಯಾರಾದ್ರೂ ಪುಸ್ತಕ ಪಬ್ಲಿಷ್ ಮಾಡ್ಬೇಕಂದ್ರೆ ಈ ತಿಂಗಳು ಪಬ್ಲಿಷ್ ಅನ್ನ ಮಾಡಬೇಡಿ. ಸ್ಕಿನ್ ಡಾಕ್ಟರ್ಗಳಿಗೂ ಕೂಡ ಟೈಮು ಅಷ್ಟು ಉತ್ತಮವಾಗಿ ಇರಲ್ಲ. ಅದಕ್ಕೆ ಈಗ ಏನ್ ಮಾಡ್ಬೇಕು ನೀವು? ನವಗ್ರಹಗಳ ಹೋಮ ಪರಿಹಾರವನ್ನ ಮಾಡಬೇಕು, ಇಲ್ಲ ನವಗ್ರಹಗಳ ಮಂತ್ರ ಜಪವನ್ನ ಮಾಡಬೇಕು. ಅವಾಗ ನಿಮಗೆ ಒಳ್ಳೆ ಫಲಗಳು ಪ್ರಾಪ್ತಿಯಾಗುತ್ತೆ. ಪ್ರಿಯ ವೀಕ್ಷಕರೇ, ನಾನಿವತ್ತು ನಿಮಗೆ ಕರ್ಕಾಟಕ ರಾಶಿ ಫೆಬ್ರವರಿ 2024ರ ತಿಂಗಳ ಭವಿಷ್ಯವನ್ನು ತಿಳಿಸಿದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ನಮಸ್ಕಾರ.